ಇದೇನಿದು? ನೀವಿಬ್ಬರೂ ಇಂದು ಒಂದೇ ರೀತಿಯ ವಸ್ತ್ರಾಭರಣಗಳನ್ನು ಧರಿಸಿದ್ದೀರಿ? ಒಂದೇ ರೀತಿಯ ಅಲಂಕಾರ ಮಾಡಿಕೊಳ್ಳಬೇಕೆಂದು ಮಾತನಾಡಿಕೊಂಡಿದ್ದೀರಾ?
ಹಾಗೇನೂ ಇಲ್ಲ ಮಾತೆ, ಒಮ್ಮೊಮ್ಮೆ ಹೀಗೆ ಆಗುತ್ತದೆ. ನಮಗೆ ಅರಿವಿಲ್ಲದೆ ಒಂದೇ ರೀತಿಯ ವಸ್ತ್ರವನ್ನು, ಒಂದೇ ರೀತಿಯ ಅಲಂಕಾರವನ್ನು ಮಾಡಿಕೊಂಡಿರುತ್ತೇವೆ.
ಹೌದು ಮಾತೆ, ಮಿಥಿಲೆಯಲ್ಲಿ ಕೆಲವು ಬಾರಿ ಸಹೋದರಿ ಸೀತೆ ಮಾಂಡವಿಯನ್ನು ಸೇರಿ ನಾವು ನಾಲ್ವರು ಸಹೋದರಿಯರು ಒಂದೇ ಬಣ್ಣದ ವಸ್ತ್ರವನ್ನು ಧರಿಸಿ ನಮಗೆ ನಾವೇ ಆಶ್ಚರ್ಯಪಡುತ್ತಿದ್ದೆವು.
ಅದರಲ್ಲಿ ಆಶ್ಚರ್ಯ ಪಡುವಂಥದ್ದೇನಿದೆ? ಅದು ನಿಮ್ಮಲ್ಲಿರುವ ಸಮಾನ ಮನೋಧರ್ಮವನ್ನು, ಸಮಾನ ಅಭಿರುಚಿಯನ್ನು ತೋರಿಸುತ್ತದೆ. ನಿಮ್ಮ ಮನಸ್ಸುಗಳಲ್ಲಿರುವ ಸಾಮ್ಯತೆ ಅನ್ಯೋನ್ಯತೆಯಿಂದ ಹೀಗಾಗಿರುತ್ತದೆ. ಎಲ್ಲ ಕುಲದಲ್ಲಿಯೂ ಎಲ್ಲ ಮನೆತನಗಳಲ್ಲಿಯೂ ಇಂತಹ ಅಪೂರ್ವವಾದ ಹೊಂದಾಣಿಕೆ ಸಿಗುವುದು ದುರ್ಲಭ. ಮಿಥಿಲೆಯ ಸಹೋದರಿಯರಾದ ನಿಮ್ಮಲ್ಲಿ ಮತ್ತು ಅಯೋಧ್ಯೆಯ ರಾಜಕುಮಾರರಲ್ಲಿ ಮಾತ್ರ ಇಂತಹ ಅಪೂರ್ವವಾದ ಹೊಂದಾಣಿಕೆ ಸಾಧ್ಯ. ವಿವಾಹದ ಮೂಲಕ ಈ ಎರಡು ಕುಟುಂಬಗಳು ಒಂದಾಗಿದ್ದು ಅತ್ಯಂತ ವಿಶೇಷ. ಆದರೆ ನಿಮ್ಮಂತಹ ಕಿರಿಯರಲ್ಲಿ ಇರುವ ಈ ಗುಣವಿಶೇಷ ಹಿರಿಯರಾದ ನಮ್ಮಲ್ಲಿ ಇಲ್ಲವಲ್ಲ ಎಂದು ನಾವು ನಾಚಿಕೆ ಪಡಬೇಕು.
ಮಾತೆಯವರೇ, ನಿಮ್ಮಲ್ಲಿ ಏಕೆ ಇರುವುದಿಲ್ಲ?